ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಪಿ ಟಿ.ಎಸ್.ಪಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡಿದ್ದು, ಎಸ್ಸಿ ಎಸ್ಟಿ ಹಿಂದುಳಿದ ಜನಾಂಗಕ್ಕೆ ಅನ್ಯಾಯ ಮಾಡುತ್ತಿರುವುದನ್ನು ಖಂಡಿಸಿ ಮುಂಡರಗಿ ತಹಸೀಲ್ದಾರರಾದ ಮುಖಾಂತರ ರಾಜ್ಯಪಾಲರಿಗೆ ಮನವಿ. ಕಾಂಗ್ರೆಸ್ ಪಕ್ಷವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಅಧಿಕಾರ ಹಿಡಿಯಲು ಐದು ಗ್ಯಾರಂಟಿಗಳನ್ನು ಘೋಷಿಸಿತ್ತು. ಅದನ್ನ ಮತದಾರರಿಗೆ ನಂಬಿಸಲು ಹರಸಾಹಸ ನಡೆಸಿತ್ತು. ಆಗ ಕಾಂಗ್ರೆಸ್ ಪಕ್ಷದ ಯಾವ ನ್ಯಾಯ ನಾಯಕರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಎಸ್ಸಿ ಎಸ್ಪಿ ಮತ್ತು ಟಿ.ಎಸ್.ಪಿ ಹಣ ಬಳಸುವುದಾಗಿ ಹೇಳಿರಲಿಲ್ಲ. ಆದರೆ ಮತದಾರರನ್ನ ಯಾಮಾರಿಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದು ತರುವಾಯ ಮಾಡಿದ್ದೇನು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರ ಕೋಟಿ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿತ್ತು. ರಾಜ್ಯ ಕಾಂಗ್ರೆಸ್ ಸರ್ಕಾರವು ದಲಿತ ವಿರೋಧಿ ಆಡಳಿತ ನಡೆಸುತ್ತಿದೆ ಎಂದು ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಲದ ವತಿಯಿಂದ ತಾಲೂಕು ತಹಸೀಲ್ದಾರರಾದ ಇವರ ಮುಖಾಂತರ ಕರ್ನಾಟಕ ಸರ್ಕಾರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಮುಂಡರಗಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಹಾಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ರವಿ ಎಸ್ ಲಮಾಣಿ, ಮೈಲಾರಪ್ಪ ಕಲ್ಕೇರಿ, ಚಿನ್ನಪ್ಪ ಡಟ್ಟಿ, ದೇವಪ್ಪ ಇಟಗಿ, ಶ್ರೀನಿವಾಸ ಅಬ್ಬಿಗೇರಿ, ನಾಗರಾಜ ಗುಡಿಮನಿ, ಜ್ಯೋತಿ ಹಾನಗಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T V four news, Mundargi.
ಹಣವನ್ನ ಈ ಸರ್ಕಾರ ದುರುಪಯೋಗ ಪಡಿಸಿಕೊಂಡೈತೆ. ಇವ್ರ ಮೇಲೆ ಉಗ್ರ ಕಾನೂನು ಕ್ರಮ ತಗೊಳ್ಳಲು ನಾವು ಮುಂಡರಗಿ ಮಂಡಲ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ ಮುಖಾಂತರ ರಾಜ್ಯಪಾಲರಿಗೆ ದೂರು ನೀಡುವಂತ ಒಂದು ಅಭಿಯಾನವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದು. ನಿಜಕ್ಕೂ ಇವತ್ತ ದಲಿತರ ಮುಖಂಡರು ಇವತ್ತು ನಮ್ಮ ಜೊತೆ ಪಕ್ಷಾತೀತವಾಗಿ ಇವತ್ತು ಪ್ರತಿಭಟನೆಯಲ್ಲಿ ಬಂದು ದಲಿತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ನೀವೇನ್ ಇವತ್ತು ಭಾಗವಹಿಸಿರಲ್ಲ, ನಾನೊಬ್ಬ ಪ್ರಜ್ಞಾವಂತ ನಾಗರಿಕಗಾಗಿ ನಿಮ್ಮ ದಲಿತ ಪರ ಕಾಳಜಿಯನ್ನ ನಾನು ಮೆಚ್ಕೊಂತೇನೆ ಅಂತಂದು ಆ ದಲಿತ ಮುಖಂಡರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ಇವ್ರು ಕಾಂಗ್ರೆಸ್ ಸರ್ಕಾರದವರು ಚುನಾವಣೆಯಲ್ಲಿ ಸುಳ್ಳು ಆಶ್ವಾಸನೆಗಳನ್ನ ಹೇಳಿ ಗ್ಯಾರಂಟಿ ಕೊಡ್ತೇವಂತ ಬಂದು ರೈತರದ್ದು ನಾಲ್ಕು ಸಾವಿರ ರೂಪಾಯಿ ತೆಗೆದ್ರು, ರೈತರಿಗೆ ಹಾಕ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿ ತೆಗೆದ್ರು, ಆ ಕಿಸಾನ್ ಸಮ್ಮಾನ್ ನಿಧಿ ನಾಲ್ಕು ಸಾವಿರ ಕಟ್ ಮಾಡಿದ್ರು, ಆ ನಲವತ್ ಸಾವಿರ ಕೋಟಿ ಗಂಟ್ಲೆ ಇದ್ದಂತ ಎಸ್ ಸಿ ಎಸ್ ಟಿ ಅನುದಾನವನ್ನ, ಹಿಂದುಳಿದ ವರ್ಗಗಳ ಅನುದಾನವನ್ನ ಇವರು ಆ ಗ್ಯಾರಂಟಿಗಳಿಗೆ ಬಳಸ್ಕೊಂಡ್ರು. ಇವತ್ತು ನೋಡ್ರಿ, ದಲಿತರಿಗೆ ಇರ್ತಕ್ಕಂಥ S C S T hostel ಹೊಸ ಹೊಸ ಕಟ್ಟಡಗಳಿಲ್ಲ, ಗಂಗಾ ಕಲ್ಯಾಣ ಇಲ್ಲ, ಮತ್ತ ಅವ್ರಿಗೆ ಸಬ್ಸಿಡಿ ಸಾಲಗಳಿಲ್ಲ, ಸ್ಕಾಲರ್ಶಿಪ್ ಇಲ್ಲ, ವಿದ್ಯಾರ್ಥಿ ವೇತನ ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳಿಗೆ, ಹಿಂದುಳಿದ ವರ್ಗದ ಮಕ್ಕಳಿಗೆ. ಇವತ್ತ ಅನೇಕ ಯೋಜನೆಗಳನ್ನ ಎಲ್ಲ ಬಿಟ್ಟು ಗ್ಯಾರಂಟಿಗೆ ನೀಡಿದ್ದಾರೆ. ಆದ್ರ ಇವರು ನಮ್ಮ ಬಿಜೆಪಿ ಪಕ್ಷಕ್ಕೆ ಮಾತೆತ್ತಿದ್ರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯವರು ಕೋಮುವಾದಿ ಪಕ್ಷ ಅಂತಾರ. ಆದ್ರ ಅಲ್ಪಸಂಖ್ಯಾತರಿಗೆ ಇದ್ದಂತ ಹತ್ತು ಸಾವಿರ ಕೋಟಿನ ಗ್ಯಾರಂಟಿಗೆ ಬಳಸಿಲ್ಲ ಇವರು.
ಆ ಹತ್ತು ಸಾವಿರ ಕೋಟಿ ಹಂಗ ಇಟ್ಟಾರ ಅಲ್ಪಸಂಖ್ಯಾತರ ಇಲಾಖೆದು, ಅದನ್ನು ಗ್ಯಾರಂಟಿಗೆ ಬಳಸಲ್ಲ. ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಅನುದಾನವನ್ನ ಗ್ಯಾರಂಟಿಗೆ ಬಳಸ್ಯಾರ ಇವ್ರು. ಯಾರು ಕೋಮುವಾದಿ ಅನ್ನೋದು ನೋಡ್ರಿ. ಇವತ್ತ ಲಿಂಗಾಯತರ ನಡುವು ಜಗಳ ಹಚ್ತಾರ, ಒಕ್ಕಲಿಗರ ನಡುವು ಜಗಳ ಹಚ್ತಾರ, ಆ ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ತಾರ. ನಿಜವಾಗ ಕೋಮುವಾದಿ ಪಕ್ಷ ಇರೋದೇ ಕಾಂಗ್ರೆಸ್. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಭಾರತ ದೇಶದಲ್ಲಿ ಆಡಳಿತ ಮಾಡಕತ್ತಾರೆ. ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಒಂದು ಜಾತಿ ಆಧಾರಿತ ಕಾರ್ಯಕ್ರಮಗಳಿಲ್ಲ. ನರೇಂದ್ರ ಮೋದಿಜಿಯವರು ಬಡವರ ಆಧಾರಿತ ಕಾರ್ಯಕ್ರಮಗಳು. ಗ್ಯಾಸ್ ಕೊಟ್ರೆ ಎಲ್ಲ ಬಡವ್ರಿಗೆ ಕೊಟ್ರ, ಮನಿ ಕೊಟ್ರೆ ಯಾವ ಜಾತಿ ಕೇಳಿಲ್ಲ. ಯಾರು ಬಡವರು ಅದಾರ ಅವ್ರಿಗೆ ಅನುದಾನ ಕೊಟ್ಟಂತರು ಬಡವರ ಪರ ಯಾರು ಇದ್ರ ಅದು ನಮ್ಮ ಬಿಜೆಪಿ ಪಕ್ಷ ಅಂತ ನಾವ್ ಹೆಮ್ಮೆ ಅಂತ ಹೇಳ್ಬೋದು. ಆದ್ರೆ ಇವ್ರು ಕಾಂಗ್ರೆಸ್ನವ್ರು ಮಾತೆತ್ತಿದ್ರು ಜಾತಿ ನಡುವೆ ಹೊಡೆದಾಳ ಅಂತ ಬರ್ತಾರ. ಇವತ್ತ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ, ಸಂವಿಧಾನ ಬಗ್ಗೆ ಗೌರವ, ಸಂವಿಧಾನವನ್ನ ದುರುಪಯೋಗ ಮಾಡ್ತಾರೆ ಬಿಜೆಪಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಸಿದ್ದರಾಮಯ್ಯ ನಿಮ್ಗೆ ನೈತಿಕವಾಗಿ ನಿಮ್ಗಿದ್ರ ನಿಮ್ದು ನೀವು ಆತ್ಮಕ್ ಪ್ರಶ್ನೆ ಕೇಳ್ಕೊರಿ. ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ದಲಿತರಿಗಿದ್ದ ಮೀಸಲು ಹಣವನ್ನ ನಲವತ್ತು ಸಾವಿರ ಕೋಟಿ ಹಣವನ್ನ ನಮ್ಮ ಕರ್ನಾಟಕದಲ್ಲಿ ನೀವು ಗ್ಯಾರಂಟಿಗೆ ಹಂಚಿದ್ರಿ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಅಷ್ಟ ಬಸ್ನಾಗ ಅಡ್ಡಾಡ್ತಾರ? ಎಸ್ ಸಿ ಎಸ್ ಟಿ ಅವ್ರಿಗೆ ಅಷ್ಟ ಕರೆಂಟ್ ಫ್ರೀ ಐತಾ? ಎಸ್ ಸಿ ಎಸ್ ಟಿ ಅವ್ರಿಗೆ ಅಷ್ಟ ನೀವು ಎರಡ್ ಸಾವಿರ ರೂಪಾಯಿ ಹಾಕ್ತೀರಾ? ಎಲ್ಲಾ ಜನಾಂಗದವ್ರಿಗೆ ಹಾಕಿ ಎಸ್ ಸಿ ಎಸ್ ಟಿ ದುಡ್ಡನ್ನ ನಲ್ವತ್ ಸಾವಿರ ಕೋಟಿಯನ್ನ ನೀವು ಯಾಕ ದುರುಪಯೋಗ ಪಡಿಸ್ಕೊಂಡ್ರಿ? ನಿಮ್ಮ ನಿಜವಾಗಿ ಸಂವಿಧಾನ ವಿರೋಧಿ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅಂಬೇಡ್ಕರ್ಗೆ ನಿಜವಾಗಿ ಅಗೌರವ ಮಾಡಿದ್ದೆ ಕಾಂಗ್ರೆಸ್ನವರು ಮತ್ತು ಈ ಒಂದು ಸಿದ್ದರಾಮಯ್ಯನವರು. ಯಾಕಂದ್ರ ಇವ್ರಿಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನ ಬಗ್ಗೆ ಗೌರವ ಇದ್ರ ಮೊದಲನೇದಾಗಿ.